ಈ ಒಂದು ಸುದ್ದಿಯನ್ನ ದಯವಿಟ್ಟು ಸಂಪೂರ್ಣವಾಗಿ ನೋಡಿ. ನಿಮ್ಗೆ ಸರಿ ಅನ್ಸಿದ್ರೆ ಇದನ್ನ ಶೇರ್ ಮಾಡಿ ಹತ್ತು ಹಲವಾರು ಜನಗಳಿಗೆ ತಲುಪಿಸುವಂತ ಕೆಲಸವನ್ನ ಮಾಡಿ. ಅಥವಾ ಇದು ನಾನ್ ನಾನು ಮಾಡ್ತಾ ಇರೋ ತಪ್ಪು, ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅನ್ನೋದಾದ್ರೆ ನೀವು ಈ ನೀರನ್ನ ಸ್ವಾಗತ ಮಾಡೋದಕ್ಕೆ ರೆಡಿಯಾಗಿ ಈ ವೃಷಭಾವತಿಯ ಹೆಸರಿನಲ್ಲಿ ಕೆಂಗೇರಿ ಮೋರಿ ನೀರನ್ನ ನೆಲಮಂಗಲಕ್ಕೆ ಕೊಡಕ್ಕೆ ಹೊರಟಿರುವಂತಹ ಶಾಸಕರ ಸಾಧನೆ. ಪ್ಲಾಂಟ್ ಇಂದ ನೇರವಾಗಿ ಬರ್ತಾ ಇರುವಂತಹ ನೀರನ್ನ ನಾನು ನಿಮ್ಗೆ ತೋರಿಸ್ತೀನಿ. ಆ ಪೈಪ್ ಮೂಲಕ ಹರಿಯುತ್ತಿರೋ ನೀರನ್ನ ಶಾಸಕರು ಏನು ಸಾಧನೆ ಮಾಡಕ್ ಹೊರಟಿದ್ದಾರೆ, ನೆಲಮಂಗಲದ ಜನರ ಜೀವನದ ಜೊತೆ ಚೆಲ್ಲಾಟವನ್ನ ಆಡ್ತಾ ಇದ್ದಾರೆ. ಎಷ್ಟು ಕಲುಷಿತವಾದಂತಹ ನೀರು ನೋಡಿ, ಇದು ಎಷ್ಟು ಇದರಲ್ಲಿ ಕಕ್ಕಸ್ಸು, ಉಚ್ಚೆ ಎಂತೆಂತ ನಿಮಗೆ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ, ನನ್ಗೆ ಇಲ್ಲಿ ಹರಿತಾ ಇರೋದು ನೇರವಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ದಯವಿಟ್ಟು ನೆಲಮಂಗಲ ತಾಲೂಕಿಗೆ ವೃಷಭಾವತಿ ಅನ್ನುವಂತಹ ಹೆಸರಿನಲ್ಲಿ ಬೆಂಗಳೂರಿನ ತ್ಯಾಜ್ಯ ಇರುವಂತಹ, ಮಲಮೂತ್ರಗಳು ಮಿಶ್ರಣ ಆಗಿರುವಂತಹ, ಹಾಗೆ ಏನು ಬೆಂಗಳೂರಿನ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇರುವಂತಹ ಕಾರ್ಖಾನೆಗಳ ಒಂದು ವಿಷವನ್ನ ಈ ಒಂದು ನೀರಿಗೆ ಬಿಟ್ಟಿರೋ ಉದಾಹರಣೆಗಳು ಸಾಕಷ್ಟು ಈಗಾಗಲೇ ನಾವು ಕೊಡ್ತಾ ಬಂದಿದ್ದೀವಿ. ಇದನ್ನ ನೇರವಾಗಿ ಏನು ನೆಲಮಂಗಲದ ಸಮಸ್ತ ನಾಗರಿಕರಿದ್ದಾರೆ ಅವ್ರಿಗೆ ಮುಟ್ಟಿಸುವಂತ ಕೆಲಸ ಮಾಡಬೇಕು ಅನ್ನೋಂಥ ಒಂದು ಪಣವನ್ನ ತೊಟ್ಟು ಇವತ್ತು ನಾವು ಇವತ್ತು ವೃಷಭಾವತಿಯ ಏನು ಪ್ಯೂರಿಫೈ ಮಾಡ್ತಾರೆ ಆ ಒಂದು ಭಾಗಕ್ಕೆ ಬಂದಿರುವಂಥದ್ದು. ತಾವು ನೋಡ್ತಾ ಇದ್ದೀರಾ ನನ್ನ ಹಿಂದೆಗಡೆ ವೃಷಭಾವತಿಯ ನೀರನ್ನ. ವೃಷಭಾವತಿ ಅನ್ನೋದು ಒಂದು ಹೆಸರ ಮಾತ್ರ, ಆಕ್ಚುಲಿ ಅದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದು ಬೆಂಗಳೂರಿನ ತ್ಯಾಜ್ಯ ಹಾಗೂ ಕಕ್ಕಸ್ಸು, ಉಚ್ಚೆ, ಕಾರ್ಖಾನೆಗಳ ಕಲುಷಿತವಾದಂತಹ ವಿಷಪೂರಿತವಾದಂತಹ ಎಲ್ಲ ರೀತಿಯಾದಂತಹ, ಇಂಥದ್ದು ಅಂತ ಹೇಳಕ್ಕಾಗಲ್ಲ, ಎಲ್ಲಾ ಬಗೆಯ ಒಂದು ಕೆಮಿಕಲ್ಗಳು ಮಿಶ್ರಣ ಆಗಿರುವಂತಹ ಒಂದು ಕೆಂಗೇರಿಯ ಮೋರಿಯ ನೀರು. ಆ ಕೆಂಗೇರಿ ಮೋರಿ ನೀರು ಬಳಿ ನಾನು ನಿಂತಿರುವಂಥದ್ದು. ತಾವು ನೋಡ್ತಾ ಇದ್ದೀರಾ ಈ ಪ್ಲಾಂಟ್ ಅನ್ನ. ತಾವೇನು ಈ ಪ್ಲಾಂಟ್ ಅನ್ನ ನೋಡ್ತಾ ಇದ್ದೀರಾ, ಆ ಇದು ವೃಷಭಾವತಿ ಅನ್ನುವ ಹೆಸರಿನಲ್ಲಿ ಕೆಂಗೇರಿ ಮೋರಿ ನೀರನ್ನ ಶುದ್ಧೀಕರಣ ಮಾಡಿ ಹರಿಸಲಾಗ್ತಿದೆ ಅಂತ ಹೇಳಲಾದಂತಹ ಒಂದು ಪ್ಲಾಂಟ್ ಇದು. ಈ ಪ್ಲಾಂಟ್ ನ ಒಳಭಾಗಕ್ಕೆ ಹೋಗುವಂತ ಪ್ರಯತ್ನವನ್ನ ನಾವು ಮಾಡಿದ್ವಿ. ಆ ಸಂದರ್ಭದಲ್ಲಿ ನಮಗೆ ಒಳಗಡೆ ಹೋಗೋದಕ್ಕೆ ಪರ್ಮಿಷನ್ ಬೇಕು, ನಿಮ್ಗೆ ಬಿಡಲ್ಲ ಅನ್ನೋಂತಹ ಸಂದರ್ಭದಲ್ಲಿ ಅದರ ಹಿಂಭಾಗದಲ್ಲಿ ಬಂದು ಈ ವಿಡಿಯೋವನ್ನ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದೀವಿ. ಕಾರಣ, ನೆಲಮಂಗಲದ ಸಮಸ್ತ ನಾಗರಿಕರೇನಿದ್ದಾರೆ ಅಷ್ಟು ಜನಕ್ಕೆ ವೃಷಭಾವತಿಯ ಯೋಜನೆ ಎಷ್ಟು ಅಪಾಯಕಾರಿ ಹಾಗೂ ಇದರಲ್ಲಿ ಏನೆಲ್ಲ ಇದೆ, ಯಾವ ರೀತಿ ಶುದ್ಧೀಕರಣವನ್ನ ಮಾಡಿ ಇವರು ನೆಲಮಂಗಲಕ್ಕೆ ಹರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳಿಸ್ಬೇಕು ಅಂತ ಇವತ್ತು ನಾನು ಈ ಒಂದು ಜಾಗಕ್ಕೆ ಬಂದಿರುವಂತದ್ದು. ತಾವು ನೋಡ್ತಾ ಇದ್ದೀರಾ, ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ನೋಡಿದ್ದೀರಾ, ಈಗೂ ಸಹ ನೋಡ್ತಾ ಇದ್ದೀರಾ. ಈ ವೃಷಭಾವತಿಯ ಹೆಸರಿನಲ್ಲಿ ಕೆಂಗೇರಿ ಮೋರಿ ನೀರನ್ನ ನೆಲಮಂಗಲಕ್ಕೆ ಕೊಡಕ್ಕೆ ಹೊರಟಿರುವಂತಹ ಶಾಸಕರ ಸಾಧನೆಯನ್ನ. ಇನ್ನ ಈ ಒಂದು ಪ್ಲಾಂಟ್ ಅಲ್ಲಿ ಏನು ಶುದ್ಧೀಕರಣ ಆಗಿದೆ ಎನ್ನಲಾದಂತಹ ಆ ಒಂದು ಆ ನೀರನ್ನ ಯಾವ ರೀತಿ ಬಿಡ್ತಾ ಇದ್ದಾರೆ, ಆ ನೀರು ಯಾವ ರೀತಿ ಇದೆ, ಯಾರೋ ನಮ್ಮ ಭಾಗದ ರಾಜಕೀಯ ವ್ಯಕ್ತಿಗಳು ಹೇಳಿದ್ರು ಇದು ಪನ್ನೀರು, ಇದು ಅಮೃತ ಅಂತ. ಅವರು ಪ್ಲಾಂಟ್ ಒಳಗಡೆ ಹೋದಂತಹ ನೀರು ಅದೇನು ಹೊರಗಡೆ ಬಿಸ್ಲೇರಿ ವಾಟರ್ ತಗೊಂಡೋಗಿ ಅಲ್ಲಿ ಇಟ್ಟು ಅದನ್ನ ಪ್ರದರ್ಶನ ಮಾಡಿದ್ರು, ಅದೇನೋ ಗೊತ್ತಿಲ್ಲ.
ಪ್ಲಾಂಟ್ ಇಂದ ನೇರವಾಗಿ ಬರ್ತಾ ಇರುವಂತಹ ನೀರನ್ನ ನಾನು ನಿಮ್ಗೆ ತೋರಿಸ್ತೀನಿ. ಆ ಪೈಪ್ ಮೂಲಕ ಹರಿಯುತ್ತಿರೋ ನೀರನ್ನ ಆಮ್ರ ಕೊಡಿ ನೋಡಿ, ತಾವು ನೋಡ್ತಾ ಇದ್ದೀರಾ. ಇಲ್ಲಿ ನಾನು ಕೆಳಗಡೆ ಹೋಗಿ ತೋರಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತೀನಿ. ಯಾವ ರೀತಿ ಇಲ್ಲಿ ಇದೆ ಅನ್ನೋದನ್ನ ಸ್ವಲ್ಪ ತಾವು ಗಮನಿಸ್ಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇದು ಪ್ಲಾಂಟು ತಾವು ನೋಡ್ತಾ ಇದ್ದೀರಾ. ಪ್ಲಾಂಟ್ನ ಹಿಂಭಾಗದಲ್ಲಿ ಹರಿತಿರುವಂತ ನೀರಿದು. ಪ್ಲಾಂಟ್ನ ಹಿಂಭಾಗ ಏನಕ್ಕೆ ಬಂದಿದೀವಿ ಅಂತ ಹೇಳಿ ನಿಮ್ಗೆ ಹೇಳ್ತೀನಿ. ನೋಡಿ, ಇದು ಪೈಪ್ ಲೈನ್ಗಳು, ಪೈಪ್ ಕಾಣಿಸ್ತಾ ಇದೆ ತಮ್ಗಿಲ್ಲಿ. ಈ ಪೈಪ್ ಲೈನ್ಗಳ ಮೂಲಕ ನೋಡಿ, ಇದು ಪ್ಲಾಂಟು. ಪ್ಲಾಂಟ್ನ ಹಿಂಬದಿಯ ಇಲ್ಲಿ ಒಂದು ಪೈಪ್ ಲೈನ್ ಬಂದಿದೆ ನೋಡಿ, ಈ ಪೈಪ್ ಲೈನ್ ಬಂದಿದೆ. ಈ ಪೈಪ್ ಲೈನ್ನ ಮೂಲಕ ಇಲ್ಲಿ ನೋಡಿ ನೀರು ಹೊರಗಡೆ ಬರ್ತಾ ಇದೆ. ಇದು ಪ್ಲಾಂಟ್. ಪ್ಲಾಂಟಿನ ಒಳಭಾಗದಲ್ಲಿ ಏನು ಸಂಸ್ಕರಣೆ ಮಾಡಲಾಗ್ತಿದೆ ಅಂತ ಹೇಳಲಾಗ್ತಿದೆಯಲ್ಲ, ಆ ಸಂಸ್ಕರಣೆ ಮಾಡಿದಂತಹ ಈ ಒಂದು ಪ್ಲಾಂಟ್ನಿಂದ ನೇರವಾಗಿ ಹರಿತಿರುವಂತಹ ನೀರು. ಈ ನೀರು ಹರಿದು ಎಲ್ಲೋಗ್ತಾ ಇದೆ ತಾವು ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ. ನೋಡಿ, ತಮ್ಗೆ ಕ್ಲೀನಾಗಿ ಗೊತ್ತಾಗ್ತಾ ಇದೆ. ಪೈಪ್ ಲೈನ್ ಮುಖಾಂತರ ರಾಜಕಾಲುವೆಗಳಲ್ಲಿ ಹರಿಯುವಂತಹ ನೀರಿಗೆ ಪೈಪ್ ಲೈನ್ ವ್ಯವಸ್ಥೆ ಇರೋದಿಲ್ಲ. ಈ ಪೈಪ್ ಲೈನ್ ಅಲ್ಲಿ ಬರ್ತಾ ಇರುವಂತಹ ನೀರು ಯಾವುದು? ಇದು ಶುದ್ಧೀಕರಣ ಆಗಿರೋ ನೀರು ಅಂತ ಹೇಳಲಾಗ್ತಿರುವಂತಹ ನೀರು. ಇದು ಶುದ್ಧೀಕರಣ ಆಗಿರೋ ನೀರ ಅಥವಾ ಏನು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಇದು ಹೋಗ್ತಾ ಇರೋದು ಮಾತ್ರ ಇದೇ ಕೆಂಗೇರಿಯ ಮೋರಿಯ ನೀರು. ಇದನ್ನ ತಗೊಂಬಂದು ನಮ್ಮ ನೆಲಮಂಗಲ ಕೆರೆಗಳಿಗೆ ತುಂಬಿಸುವಂತ ಕೆಲಸವನ್ನ ನೆಲಮಂಗಲ ಶಾಸಕರು ಮಾಡಿ ರೈತಾಪಿ ವರ್ಗ ಏಳಿಗೆ ಆಗ್ತದೆ, ಅಂತರ್ಜಲ ವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಇಂಥ ಕಿತ್ತೋಗಿರುವಂತಹ ವಿಷಪೂರಿತ ಇಂಥ ಪಾಯ್ಸನ್ ಅನ್ನ ನೆಲಮಂಗಲಕ್ಕೆ ತಗೊಂಬಂದು ಶಾಸಕರು ಏನು ಸಾಧನೆ ಮಾಡಕ್ ಹೊರಟಿದ್ದಾರೆ, ನೆಲಮಂಗಲದ ಜನರ ಜೀವನದ ಜೊತೆ ಚೆಲ್ಲಾಟವನ್ನ ಆಡ್ತಾ ಇದ್ದಾರೆ. ನೆಲಮಂಗಲ ಜನತೆಗೆ ಏನ್ ಮಾಡಕ್ ಹೊರಟಿದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನೆಲಮಂಗಲ ಜನ ನಾವು ತಾವು ನೋಡಬೇಕು ದಯವಿಟ್ಟು. ನೋಡಿ, ನೀರು ಯಾವ ಮಟ್ಟದಲ್ಲಿ ಬರ್ತಾ ಇದೆ, ಇದು ಶುದ್ಧೀಕರಣ ಆಗಿದೆಯಾ ಆಗಿಲ್ವಾ ಅನ್ನೋದು ನೆಲಮಂಗಲ ವೃಷಭಾವತಿಯ ಸ್ವಾಗತ ಮಾಡೋದಕ್ಕೆ ಯಾರೆಲ್ಲ ಪಣ ತೊಟ್ಟು ನಿಂತಿದ್ದೀರಾ ಅವರು ಹೇಳಬೇಕು. ನೆಲಮಂಗಲದ ಜನತೆಗೆ ಯಾವ ರೀತಿಯ ನೊರೆ ನೊರೆಯಾಗಿ ಬರ್ತಾ ಇದೆ, ಈ ಪ್ಲಾಂಟ್ ಇಂದ ಬರ್ತಾ ಇರುವಂತಹ ನೀರು ಇದು ಶುದ್ಧೀಕರಣವಾಗಿರುವಂತಹ ನೀರಾ, ಯಾವ ನೀರು ಅಂತ ಹೇಳ್ಬೇಕು. ಇದು ಒಂದು ವೇಳೆ ಅವ್ರ ವಾದದ ಪ್ರಕಾರ ಇದು ಶುದ್ಧೀಕರಣ ಆಗದೆ ಇರುವಂತಹ ನೀರು, ವೇಸ್ಟೇಜ್ ನೀರು ಅನ್ನೋದಾದ್ರೆ, ಶುದ್ಧೀಕರಣ ಆಗಿರುವಂತಹ ನೀರು ಎಲ್ಲಿಂದ ಹರಿತಾ ಇದೆ, ಯಾವ ನೀರದು, ಅದೆಲ್ಲಿ ಹೋಗ್ತಾ ಇದೆ, ಯಾರು ಕೊಡ್ತಾ ಇದ್ದೀರಾ? ಇದಿಷ್ಟು ನಮ್ಮ ಪ್ರಶ್ನೆ. ಪೈಪ್ ಲೈನ್ ಮುಖಾಂತರ ತಾವು ನೋಡ್ತಾ ಇದ್ದೀರಾ ನೋಡಿ, ಇದು ಪೈಪ್ ಲೈನ್, ಇದು ಇದು ಪೈಪ್ ಲೈನು. ಈ ಪೈಪ್ ಲೈನ್ ಮುಖಾಂತರ ಇದೇ ಪ್ಲಾಂಟ್ ಇಂದ ಇದು ವೃಷಭಾವತಿಯ ಏನು ನೀರಿನ ಸಂಸ್ಕರಣಾ ಘಟಕ ಅಂತ ಹೇಳ್ತೀವಿ, ಆ ಸಂಸ್ಕರಣಾ ಘಟಕ ಇಲ್ಲಿಂದ ಸಂಸ್ಕರಣೆ ಆದಂತಹ ನೀರು ಬರ್ತಾ ಇರುವಂತಹ ಈ ಒಂದು ಜಾಗ. ನೆಲಮಂಗಲದ ಜನ ಈ ನೀರನ್ನ ಕುಡಿಯೋಕೆ ಸಿದ್ಧರಿದ್ದೀರಾ? ಈ ನೀರು ನಿಮಗ್ ಬೇಕಾ?
ಬೆಂಗಳೂರಿನ ಅಷ್ಟು ತ್ಯಾಜ್ಯಗಳು, ಹಾಗೆ ಈ ಕರಗಲಾಗದಂತಹ ವಸ್ತುಗಳು, ಕಂಪನಿಯ ವಿಷಪೂರಿತ ಒಂದು ಕೆಮಿಕಲ್ ವಾಟ್ರು ಎಲ್ಲವೂ ಸಹ ಮಿಶ್ರಣ ಆಗಿರುವಂತಹ ನೀರು ನೋಡಿ ಯಾವ ರೀತಿ ಬರ್ತಾ ಇದೆ ನೋಡಿ. ತಾವು ಸ್ವಲ್ಪ ಝೂಮ್ ಮಾಡ್ತೀನಿ ನೋಡಿ. ನೋಡಿ ಏನ್ ಹೇಳ್ತೀರಾ ಈ ನೀರನ್ನ? ಈ ನೀರು ನೀವು ಕುಡಿತೀರಾ, ಬಳಸ್ತೀರಾ? ಅಂತರ್ಜಲಕ್ಕೆ ಮಾತ್ರ, ಕುಡಿಯೋಕ್ಕೆ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ವೀಕ್ಷಕರೇ, ತಾವು ಈಗ ನೋಡ್ತಾ ಇದ್ದೀರಾ, ನಾನು ಈ ಕೆಂಗೇರಿಯ ಮೋರಿಯ ಒಳಗಡೆ ಇರುವಂತದ್ದು ವೃಷಭಾವತಿ. ನೆಲಮಂಗಲ ಶಾಸಕರು ಹೇಳೋ ಪ್ರಕಾರ ಅಥವಾ ಅವರ ಸರ್ಕಾರ ಹೇಳೋ ಪ್ರಕಾರ ಇದು ವೃಷಭಾವತಿ. ವೃಷಭಾವತಿಯ ಅಂತ ನೀರು ನಿಮಗೆ ತೋರಿಸ್ಲೇಬೇಕು ಅಂತ ಹೇಳ್ಬಿಟ್ಟು ರಿಸ್ಕ್ ಆಗ್ತಿದೆ, ತುಂಬಾ ಕಷ್ಟ ಆಗ್ತಾ ಇದೆ, ವಾಸನೆನ ತಡ್ಕೊಳಕ್ ಆಗ್ತಾ ಇಲ್ಲ, ಇದನ್ನ ನನ್ನ ಕೈಲಿ ನೋಡಕ್ಕೂ ಆಗ್ತಾ ಇಲ್ಲ, ನಾನು ಮನೇಲಿ ರಾತ್ರಿ ತಿಂದಿರೋದೇ ವಾಪಸ್ ಬರಂಗ್ ಆಗ್ತಾ ಇದೆ. ಆದ್ರೂ ಸಹ ನಾನು ರಿಸ್ಕ್ ನ ತಗೊಂಡು ಇವತ್ತು ನಿಮ್ಗೆ ತೋರಿಸ್ಲೇಬೇಕು ಸತ್ಯಾಸತ್ಯತೆಯನ್ನ ಅನ್ನೋ ಒಂದು ಕಾರಣಕ್ಕೋಸ್ಕರ ಇವತ್ತು ಈ ಕೆಂಗೇರಿಯ ಮೋರಿ ಒಳಗಡೆ ಇಳಿದಿರೋಂಥದ್ದು. ನನ್ನ ತಾಲೂಕಿನ ಜನರ ಹಿತದೃಷ್ಟಿಗಾಗಿ ನಾನು ಈ ಕಷ್ಟವನ್ನು ಅನುಭವಿಸಕ್ಕೆ ತಯಾರಿದ್ದೀನಿ, ಈ ರಿಸ್ಕ್ ನ ತಗೊಳಕ್ಕೂ ತಯಾರಿದ್ದೀನಿ. ತಾವು ನೋಡ್ತಾ ಇದ್ದೀರಾ, ತಾವು ನೋಡಿ ನೋಡಿ ಎಷ್ಟು ಕಲುಷಿತವಾದಂತಹ ನೀರು ನೋಡಿ, ಇದು ಎಷ್ಟು ಇದರಲ್ಲಿ ಕಕ್ಕಸ್ಸು, ಉಚ್ಚೆ ಎಂತೆಂತ ನಿಮಗೆ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ, ನನ್ಗೆ ಇಲ್ಲಿ ಹರಿತಾ ಇರೋದು ನೇರವಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ದಯವಿಟ್ಟು ಕ್ಯಾಮ್ರಾನ ಸ್ವಲ್ಪ ಝೂಮ್ ಮಾಡಿ, ಸಾಧ್ಯವಾದ್ರೆ ನಮ್ಮ ತಾಲೂಕಿನ ಜನಗಳಿಗೆ ತೋರಿಸಿ ಇದರಲ್ಲಿ ಏನೆಲ್ಲ ಮಿಶ್ರಣ ಆಗಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ನೋಡಿ. ಕಕ್ಕಸ್ಸು, ಉಚ್ಚೆ ಹಂಗೆ ಮೇಲ್ ಮೇಲ್ ಕಾಣ್ತಾ ಇದೆ. ನಾನು ಅದನ್ನ ಕೈಯಲ್ಲಿ ಹಿಡಿತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ನಿಮ್ಗೆ. ನೋಡಿ ಎಷ್ಟು ಗಲೀಜು, ನನಗೆ ತಡ್ ಆಗ್ತಾ ಇಲ್ಲ, ಕುತ್ಕೊಳ್ಳೋಕೆ ಆಗ್ತಾ ಇಲ್ಲ, ಅಷ್ಟು ಕೆಟ್ಟ ವಾಸನೆ ಬರ್ತಾ ಇದೆ, ಅಷ್ಟು ಗಲೀಜಿದೆ ಇದ್ರೊಳಗಡೆ. ಆದ್ರೂ ಸಹ ನಾನು ನನ್ನ ತಾಲೂಕಿನ ಏನು ಅಷ್ಟು ಜನ ಇದ್ದಾರೆ, ಆ ನಾಗರಿಕರ ಒಂದು ಹಿತದೃಷ್ಟಿಯ ಪರವಾಗಿ, ಅವರ ಆರೋಗ್ಯದ ಹಿತದೃಷ್ಟಿಯ ಪರವಾಗಿ, ನನ್ನ ತಾಲೂಕಿಗೆ ಯಾವುದೇ ರೀತಿಯಾದ ಗಂಡಾಂತರ ಬರಬಾರ್ದು, ನಮ್ಮ ತಾಲೂಕಿನ ಜನ ಸುಭಿಕ್ಷವಾಗಿರ್ಬೇಕು, ಈ ನೀರು ಬೇಡ ಅನ್ನೋದನ್ನ ನಾನು ಏನಕ್ಕೆ ವಾದ ಮಾಡ್ತಾ ಇದ್ದೀನಿ ಅನ್ನೋದನ್ನ ತೋರ್ಸೋಕ್ಕೋಸ್ಕರ ಸ್ವತಃ ನಾನೇ ಇವತ್ತು ಕೆಂಗೇರಿಯ ಮೋರಿ ಒಳಗಡೆ ಇಳಿದಿರೋಂಥದ್ದು. ನೋಡಿ ನೋಡಿ ಎಷ್ಟು ಯಾವ ಮಟ್ಟದಾಗಿದೆ ನೀರಿದು ನೋಡಿ, ಗಬ್ಬು ನಾರ್ತಾ ಇದೆ ವಾಸನೆ, ಉಚ್ಚೆ ಕಕ್ಕಸು ಎಲ್ಲವೂ ತೇಲ್ ಬರ್ತಾ. ಅಲ್ಲಿ ತೋರಿಸಿ ಸ್ವಲ್ಪ, ಅಲ್ಲಿ ತೋರಿಸಿ ಅದು ನೋಡಿ, ತಾವು ನೋಡ್ತಾ ಇದ್ದೀರಾ ಎಷ್ಟೆಲ್ಲ ಗಲೀಜಿದೆ ಅಂತ ಹೇಳ್ಬಿಟ್ಟು. ಅದ್ರ ಪಕ್ಕದಲ್ಲಿ ಒಂದು ಸಿಮೆಂಟಿನ ಒಂದು ಪ್ಲಾಂಟ್ ಪೈಪ್ ತರ ಮಾಡಿದ್ದಾರೆ, ಅದು ಏನು ಅನ್ನೋದನ್ನ ನಾನು ತೋರಿಸ್ತೀನಿ. ನೀರು ಎದುರುಗಡೆ ನೋಡ್ತಾ ಇದ್ದೀರಾ, ಈ ಒಂದು ಆ ಸಿಮೆಂಟಿನಲ್ಲಿ ಒಂದು ಪೈಪ್ ಲೈನ್ ತರ ತೋರಿಸಿದ್ದಾರೆ. ಅದು ಏನು ಅಂತ ಹೇಳಿದ್ರೆ ಇಲ್ಲಿ ನಾನು ಮುಂದೆ ಇದನ್ನು ಓಪನ್ ತೋರಿಸ್ತೀನಿ. ಅದರಲ್ಲಿ ನೋಡಿ, ತೋರಿಸಿ ಸ್ನೇಹಿತರೆ, ಇದು ಇದು ಓಪನ್ ಇದೆ. ಅದು ಒಳಗಡೆ ಎಷ್ಟು ಕಸ ಕಡ್ಡಿಗಳು ಏನೆಲ್ಲ ಇದ್ರೊಳಗಡೆ ಇದೆ. ಇದು ಏನು ಅಂತ ಹೇಳಿದ್ರೆ, ಏನು ಆ ಪ್ಲಾಂಟ್ ಇದೆಯಲ್ಲ, ಆ ಪ್ಲಾಂಟಿನ ಒಳಭಾಗದಿಂದ ಪ್ಯೂರಿಫೈ ಮಾಡಿ ಬಿಡ್ತಾ ಇದೀವಿ ಅನ್ನುವಂತಹ ನೀರು ಇದರಿಂದ ಉಕ್ಕಿ ಅದ್ರ ಒಳಗಡೆ ಈ ಮೋರಿ ಮೂಲಕ ಸಾಗುವಂಥದ್ದು. ಈ ಸಾಕಷ್ಟು ಪಾಯಿಂಟ್ಗಳನ್ನ ಮಾಡಿದ್ದಾರೆ. ಸದ್ಯಕ್ಕೆ ಸದ್ಯದ ಪರಿಸ್ಥಿತಿಯಲ್ಲಿ ಇದು ಯಾವುದೇ ರೀತಿಯಾದ ವಾಟರ್ ಸೋರ್ಸ್ ಇಲ್ಲ. ಇದ್ರ ಹಿಂದೆ ಒಂದು ವಿಡಿಯೋ ತೆಗೆದಿದೆ ಆ ಥರ ಪ್ಲಾಂಟಲ್ಲಿ, ಇದರಲ್ಲಿ ಒಂದು ಪೈಪ್ನಲ್ಲಿ, ಅದನ್ನ ತೋರಿಸ್ತೀನಿ ಯಾವ ರೀತಿ ಇದರಲ್ಲಿ ನೀರು ಹೊರಗಡೆ ಬರುತ್ತೆ ಅನ್ನೋದು.
ಸೊ ಇದಿಷ್ಟು ಇಲ್ಲಿನ ನೈಜ ದೃಶ್ಯಗಳು. ಇಂತಹ ಒಂದು ಕಲುಷಿತವಾದಂತಹ ನೀರು ಒಂದು ವೇಳೆ ನೆಲಮಂಗಲ ನಗರಕ್ಕೆ ಬಂದು ಸೇರಿದ್ರೆ ಯಾವ ಮಟ್ಟದ ಗಂಡಾಂತರ ಬರುತ್ತೆ ಅನ್ನೋದನ್ನ ತಾವು ಸುಮ್ಮನೆ ಸ್ವಲ್ಪ ಯೋಚನೆ ಮಾಡಿ ನೋಡಿ. ಈ ನೀರು ಬೇಕಾ? ಯಾಕೆ ನಮ್ಮ ನೆಲಮಂಗಲದ ಕೆಲವು ರಾಜಕಾರಣಿಗಳು, ಕೆಲವು ವ್ಯಕ್ತಿಗಳು ಈ ನೀರನ್ನ ಓಲೈಸ್ಕೊಂಡು ಮಾತಾಡ್ತಾ ಇದ್ದಾರೆ? ತಾಲೂಕಿನ ಹಿತದೃಷ್ಟಿ ಅವ್ರಿಗೆ ಬೇಕಾಗಿಲ್ವಾ? ಇದರಿಂದ ಆಗುವಂತಹ ದುಷ್ಪರಿಣಾಮಗಳು ಏನು ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇಲ್ವಾ? ಅಥವಾ ಗೊತ್ತಿದ್ದು ಗೊತ್ತಿದ್ದು ಏನಾದ್ರೂ ನಾಟಕ ಆಡ್ತಾ ಇದ್ದೀರಾ? ಏನು ಮಾಡ್ತಾ ಇದ್ದಾರೆ? ಈ ನೀರು ನೆಲಮಂಗಲ ತಾಲೂಕಿನ ಜನಗಳಿಗೆ ಬೇಕಾ? ಬೇಕು ಅನ್ನೋದಾದ್ರೆ ನೀವು ಇದರ ಸ್ವೀಕಾರ ಮಾಡೋದಕ್ಕೆ ತಯಾರಾಗಿ ಅದರಿಂದ ಆಗುವಂತಹ ಹಲ ಹಲವು ಆ ಅನಾಹುತಗಳನ್ನ ಎದುರಿಸುವಂತಹ ಎಲ್ಲದಕ್ಕೂ ಸಿದ್ಧತೆಗಳನ್ನ ಮಾಡ್ಕೊಳ್ಳಿ. ಆದ್ರಿಂದ ಯಾವ ರೀತಿ ಬೇಕಾದ್ರೂ ಕಾಯಿಲೆ ಬರ್ಬೋದು, ಯಾವ ಕಾಯಿಲೆ ಬೇಕಾದ್ರೂ ಬರ್ಬೋದು, ಅದನ್ನ ತಾವೆಲ್ಲ ಎದುರಿಸಕ್ಕೆ ರೆಡಿ ಇದ್ದೀರಾ? ನೆಲಮಂಗಲದಲ್ಲಿ ಏನಾದ್ರು ಬಡ ಪೀಡಿತವಾದಂತಹ ನೀರು ಇಲ್ಲದೆ ಇರುವಂತಹ ಒಂದು ತಾಲೂಕಾಗಿದೆಯಾ? ನೀರಿನ ಸಮಸ್ಯೆ ನೆಲಮಂಗಲ ತಾಲೂಕಿನ ಜನಗಳಿಗೆ ಯಾವತ್ತಾದ್ರೂ ಎದುರಾಗಿದೆಯಾ? ಈ ಕೊಳಚೆ ನೀರು, ಈ ವಿಷಪೂರಿತವಾದಂತಹ ನೀರು, ಇಲ್ಲಿ ಹರಿತಾ ಇರುವಂತಹ ಈ ಗಲೀಜು, ಕಕ್ಕಸ್ಸು, ಉಚ್ಚೆ, ಕೆಮಿಕಲ್ ವಾಟರ್ನ ತಾವು ನೆಲಮಂಗಲಕ್ಕೆ ತಗೊಂಬಂದು ಕೊಟ್ಟು ನೆಲಮಂಗಲ ನಗರವನ್ನ ಏನು ಮಾಡಕ್ ಕೊಟ್ಟಿದ್ದೀರಾ ಅಥವಾ ನೆಲಮಂಗಲ ತಾಲೂಕನ್ನ ಏನ್ ಮಾಡಕ್ ಕೊಟ್ಟಿದ್ದೀರಾ? ವೀಕ್ಷಕರೇ, ಇದಿಷ್ಟು ಇಲ್ಲಿನ ನೈಜ ದೃಶ್ಯಗಳ ಘಟನೆಯ ಒಂದು ಸವಿಸ್ತಾರವಾದಂತಹ ಒಂದು ವಿಶ್ಲೇಷಣೆಯನ್ನ ನಿಮ್ಗೆ ಕೊಟ್ಟಿದ್ದೀನಿ. ಈ ನೀರನ್ನ ತಾವು ಸ್ವಾಗತ ಮಾಡ್ತೀರಾ ಅಥವಾ ವಿರೋಧ ಮಾಡ್ತೀರಾ ಅನ್ನೋದನ್ನ ತಾವು ಮನಗಂಡಬೇಕು. ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕೋಸ್ಕರ ಈ ಒಂದು ಜಾಗಕ್ಕೆ ಬಂದಿರುವಂತದ್ದು. ಮುಂದಿನ ದಿನಗಳಲ್ಲಿ ಪ್ಲಾಂಟ್ ಒಳಗಡೆ ಹೋಗಿ ಅಲ್ಲಿಂದಲೂ ಸಹ ಕೆಲವು ದೃಶ್ಯಗಳ ಸಂಗ್ರಹ ಮಾಡಿ ನಿಮ್ಗೆ ತೋರಿಸುವಂತಹ ಪ್ರಯತ್ನಗಳನ್ನ ಖಂಡಿತವಾಗ್ಲೂ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಇನ್ನೂ ಸಹ ಮುಂದೆಗಡೆ ಸಾಕಷ್ಟು ವಿಚಾರಗಳು ಇದೆ ಈ ವೃಷಭಾವತಿಗೆ ಸಂಬಂಧಪಟ್ಟ ಹಾಗೆ. ದಯವಿಟ್ಟು ತಮ್ಮಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ನಾವು ಈ ಒಂದು ವೃಷಭಾವತಿ ಏನು ಯೋಜನೆ ನೆಲಮಂಗಲಕ್ಕೆ ತರ್ತಾ ಇದ್ದಾರೆ, ಆ ವೃಷಭಾವತಿ ಏನು ಏನು ಅನ್ನೋದನ್ನ ನಾವು ನಲ್ ನೆಲಮಂಗಲ ತಾಲೂಕಿನ ಜನಗಳಿಗೆ ತಿಳಿಸಕ್ಕೆ ಹೊರಟಿರುವಂತಹ ಬಹುದೊಡ್ಡದಾದಂತಹ ರಿಸ್ಕ್ ಅನ್ನು ತಗೊಂಡಿದ್ದೀವಿ. ಇಂತಹ ಕಿ ಗಲೀಜು ನೀರಲ್ಲಿ ಇಳಿದು ಇವತ್ತು ಸಮಾಜವನ್ನ ಬಡಿದೆಬ್ಬಿಸುವಂತಹ ಕೆಲಸಕ್ಕೆ ನಾವು ಮುಂದಾಗಿದ್ದೀವಿ. ನಮ್ಮ ಈ ಒಂದು ಸುದ್ದಿಯನ್ನ ದಯವಿಟ್ಟು ಸಂಪೂರ್ಣವಾಗಿ ನೋಡಿ. ನಿಮ್ಗೆ ಸರಿ ಅನ್ಸಿದ್ರೆ ಇದನ್ನ ಶೇರ್ ಮಾಡಿ ಹತ್ತು ಹಲವಾರು ಜನಗಳಿಗೆ ತಲುಪಿಸುವಂತ ಕೆಲಸವನ್ನ ಮಾಡಿ. ಅಥವಾ ಇದು ನಾನ್ ನಾನು ಮಾಡ್ತಾ ಇರೋ ತಪ್ಪು, ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅನ್ನೋದಾದ್ರೆ ನೀವು ಈ ನೀರನ್ನ ಸ್ವಾಗತ ಮಾಡೋದಕ್ಕೆ ರೆಡಿಯಾಗಿ ಅದರಿಂದ ಆಗುವಂತಹ ದುಷ್ಪರಿಣಾಮಗಳನ್ನ ಎದುರಿಸೋಕೆ ತಾವು ತಯಾರಾಗಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀನಿ. ಮುಕ್ತಾಯ ಅಂತ ಹೇಳಿದ್ರೆ ಅಂತ್ಯ ಅಲ್ಲ, ಮುಂದೆ ಇನ್ನೂ ಸಾಕಷ್ಟು ಜಾಗಗಳಿವೆ. ಆ ಜಾಗಗಳಿಗೆ ಹೋಗಿ ಭಾಗ ಭಾಗಗಳಾಗಿ, ಭಾಗ ಒಂದು, ಭಾಗ ಎರಡು ಆ ಒಂದು ಮಾದರಿಯಾಗಿ ತಮಗೆ ಕೊಡುವಂತ ಪ್ರಯತ್ನ ಮಾಡ್ತೀನಿ. ಇದೀಗ ಈ ಒಂದು ಪ್ಲಾಂಟ್ ನ ಹಿಂಭಾಗದ ಸುದ್ದಿ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಮುಂದೆ ಇನ್ನೂ ಇದೆ, ಅಭಿ ಪಿಕ್ಚರ್ ಬಾಕಿ ಹೈ.